ಪ್ರಧಾನಿ ಮೋದಿಯವರು ದೇಶವಾಸಿಗಳಿಗೆ ದಸರಾ ದೀಪಾವಳಿಯ ಬಂಪರ್ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ. ಬಡ ಮಧ್ಯಮ ವರ್ಗದವರಿಗೆ ಜಾಕ್ಪಾಟ್. ಇವತ್ತಿನಿಂದ ಪರಿಷ್ಕೃತ GST ದರ ಜಾರಿಗೆ ಬಂದಿದೆ. ಅದರಲ್ಲೂ ನಂದಿನಿ ಗ್ರಾಹಕರಿಗೆ ಭರ್ಜರಿ ಗಿಫ್ಟ್. ಔಷಧಿ, ವಿಮೆ, ಆಹಾರ ಪದಾರ್ಥಗಳು ಅಗ್ಗ ಆಗ್ತಾ ಇದೆ, ಕಡಿಮೆ ರೇಟಿಗೆ ಸಿಗುತ್ತೆ. ಪರಿಷ್ಕೃತ ಜಿ ಎಸ್ ಟಿಯಲ್ಲಿ ಸಿಗರೇಟ್ ಮಾತ್ರ ಬಾಯಿ ಸುಡುತ್ತೆ. ಸಿಗರೇಟ್ ರೇಟ್ ಇನ್ನೂ ಜಾಸ್ತಿ. ಯಾರೆಲ್ಲ ಸಿಗರೇಟ್ ಸೇದ್ತಿರೋ ನಿಮ್ಮ ಬಾಯಿ ಸುಡುತ್ತೆ, ಜೇಬಲ್ಲಿಟ್ಟರೆ ಜೇಬು ಸುಡುತ್ತೆ, ರೇಟ್ ಜಾಸ್ತಿ ಆಗುತ್ತೆ. ಈಗ ಚಿಕ್ಕ ಬ್ರೇಕ್ ಇರುತ್ತೆ. ಬ್ರೇಕ್ನ ನಂತರ ಪ್ರಧಾನಿ ಮೋದಿಯವರು ದೇಶವಾಸಿಗಳಿಗೆ ದಸರಾ ದೀಪಾವಳಿಯ ಬಂಪರ್ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ. ಬಡ ಮಧ್ಯಮ ವರ್ಗದವರಿಗೆ ಜಾಕ್ಪಾಟ್. ಇವತ್ತಿನಿಂದ ಪರಿಷ್ಕೃತ GST ದರ ಜಾರಿಗೆ ಬಂದಿದೆ. ಅದರಲ್ಲೂ ನಂದಿನಿ ಗ್ರಾಹಕರಿಗೆ ಭರ್ಜರಿ ಗಿಫ್ಟ್. ಔಷಧಿ, ವಿಮೆ, ಆಹಾರ ಪದಾರ್ಥಗಳು ಅಗ್ಗ ಆಗ್ತಾ ಇದೆ, ಕಡಿಮೆ ರೇಟಿಗೆ ಸಿಗುತ್ತೆ. ಪರಿಷ್ಕೃತ ಜಿ ಎಸ್ ಟಿಯಲ್ಲಿ ಸಿಗರೇಟ್ ಮಾತ್ರ ಬಾಯಿ ಸುಡುತ್ತೆ. ಸಿಗರೇಟ್ ರೇಟ್ ಇನ್ನೂ ಜಾಸ್ತಿ. ಯಾರೆಲ್ಲ ಸಿಗರೇಟ್ ಸೇದ್ತಿರೋ ನಿಮ್ಮ ಬಾಯಿ ಸುಡುತ್ತೆ, ಜೇಬಲ್ಲಿಟ್ಟರೆ ಜೇಬು ಸುಡುತ್ತೆ, ರೇಟ್ ಜಾಸ್ತಿ ಆಗುತ್ತೆ. ಈಗ ಚಿಕ್ಕ ಬ್ರೇಕ್ ಇರುತ್ತೆ. ಬ್ರೇಕ್ನ ನಂತರ ಪ್ರಧಾನಿ ಮೋದಿಯವರು ದೇಶವಾಸಿಗಳಿಗೆ ದಸರಾ ದೀಪಾವಳಿಯ ಬಂಪರ್ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ. ಬಡ ಮಧ್ಯಮ ವರ್ಗದವರಿಗೆ ಜಾಕ್ಪಾಟ್. ಇವತ್ತಿನಿಂದ ಪರಿಷ್ಕೃತ GST ದರ ಜಾರಿಗೆ ಬಂದಿದೆ. ಅದರಲ್ಲೂ ನಂದಿನಿ ಗ್ರಾಹಕರಿಗೆ ಭರ್ಜರಿ ಗಿಫ್ಟ್. ಔಷಧಿ, ವಿಮೆ, ಆಹಾರ ಪದಾರ್ಥಗಳು ಅಗ್ಗ ಆಗ್ತಾ ಇದೆ, ಕಡಿಮೆ ರೇಟಿಗೆ ಸಿಗುತ್ತೆ. ಪರಿಷ್ಕೃತ ಜಿ ಎಸ್ ಟಿಯಲ್ಲಿ ಸಿಗರೇಟ್ ಮಾತ್ರ ಬಾಯಿ ಸುಡುತ್ತೆ. ಸಿಗರೇಟ್ ರೇಟ್ ಇನ್ನೂ ಜಾಸ್ತಿ. ಯಾರೆಲ್ಲ ಸಿಗರೇಟ್ ಸೇದ್ತಿರೋ ನಿಮ್ಮ ಬಾಯಿ ಸುಡುತ್ತೆ, ಜೇಬಲ್ಲಿಟ್ಟರೆ ಜೇಬು ಸುಡುತ್ತೆ, ರೇಟ್ ಜಾಸ್ತಿ ಆಗುತ್ತೆ. ಈಗ ಚಿಕ್ಕ ಬ್ರೇಕ್ ಇರುತ್ತೆ. ಬ್ರೇಕ್ನ ನಂತರ ಪ್ರಧಾನಿ ಮೋದಿಯವರು ದೇಶವಾಸಿಗಳಿಗೆ ದಸರಾ ದೀಪಾವಳಿಯ ಬಂಪರ್ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ. ಬಡ ಮಧ್ಯಮ ವರ್ಗದವರಿಗೆ ಜಾಕ್ಪಾಟ್. ಇವತ್ತಿನಿಂದ ಪರಿಷ್ಕೃತ GST ದರ ಜಾರಿಗೆ ಬಂದಿದೆ. ಅದರಲ್ಲೂ ನಂದಿನಿ ಗ್ರಾಹಕರಿಗೆ ಭರ್ಜರಿ ಗಿಫ್ಟ್. ಔಷಧಿ, ವಿಮೆ, ಆಹಾರ ಪದಾರ್ಥಗಳು ಅಗ್ಗ ಆಗ್ತಾ ಇದೆ, ಕಡಿಮೆ ರೇಟಿಗೆ ಸಿಗುತ್ತೆ. ಪರಿಷ್ಕೃತ ಜಿ ಎಸ್ ಟಿಯಲ್ಲಿ ಸಿಗರೇಟ್ ಮಾತ್ರ ಬಾಯಿ ಸುಡುತ್ತೆ. ಸಿಗರೇಟ್ ರೇಟ್ ಇನ್ನೂ ಜಾಸ್ತಿ. ಯಾರೆಲ್ಲ ಸಿಗರೇಟ್ ಸೇದ್ತಿರೋ ನಿಮ್ಮ ಬಾಯಿ ಸುಡುತ್ತೆ, ಜೇಬಲ್ಲಿಟ್ಟರೆ ಜೇಬು ಸುಡುತ್ತೆ, ರೇಟ್ ಜಾಸ್ತಿ ಆಗುತ್ತೆ.
ಈಗ ಚಿಕ್ಕ ಬ್ರೇಕ್ ಇರುತ್ತೆ. ಬ್ರೇಕ್ನ ನಂತರ ಪ್ರಧಾನಿ ಮೋದಿಯವರು ದೇಶವಾಸಿಗಳಿಗೆ ದಸರಾ ದೀಪಾವಳಿಯ ಬಂಪರ್ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ. ಬಡ ಮಧ್ಯಮ ವರ್ಗದವರಿಗೆ ಜಾಕ್ಪಾಟ್. ಇವತ್ತಿನಿಂದ ಪರಿಷ್ಕೃತ GST ದರ ಜಾರಿಗೆ ಬಂದಿದೆ. ಅದರಲ್ಲೂ ನಂದಿನಿ ಗ್ರಾಹಕರಿಗೆ ಭರ್ಜರಿ ಗಿಫ್ಟ್. ಔಷಧಿ, ವಿಮೆ, ಆಹಾರ ಪದಾರ್ಥಗಳು ಅಗ್ಗ ಆಗ್ತಾ ಇದೆ, ಕಡಿಮೆ ರೇಟಿಗೆ ಸಿಗುತ್ತೆ. ಪರಿಷ್ಕೃತ ಜಿ ಎಸ್ ಟಿಯಲ್ಲಿ ಸಿಗರೇಟ್ ಮಾತ್ರ ಬಾಯಿ ಸುಡುತ್ತೆ. ಸಿಗರೇಟ್ ರೇಟ್ ಇನ್ನೂ ಜಾಸ್ತಿ. ಯಾರೆಲ್ಲ ಸಿಗರೇಟ್ ಸೇದ್ತಿರೋ ನಿಮ್ಮ ಬಾಯಿ ಸುಡುತ್ತೆ, ಜೇಬಲ್ಲಿಟ್ಟರೆ ಜೇಬು ಸುಡುತ್ತೆ, ರೇಟ್ ಜಾಸ್ತಿ ಆಗುತ್ತೆ. ಈಗ ಚಿಕ್ಕ ಬ್ರೇಕ್ ಇರುತ್ತೆ. ಬ್ರೇಕ್ನ ನಂತರ ಪ್ರಧಾನಿ ಮೋದಿಯವರು ದೇಶವಾಸಿಗಳಿಗೆ ದಸರಾ ದೀಪಾವಳಿಯ ಬಂಪರ್ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ. ಬಡ ಮಧ್ಯಮ ವರ್ಗದವರಿಗೆ ಜಾಕ್ಪಾಟ್. ಇವತ್ತಿನಿಂದ ಪರಿಷ್ಕೃತ GST ದರ ಜಾರಿಗೆ ಬಂದಿದೆ. ಅದರಲ್ಲೂ ನಂದಿನಿ ಗ್ರಾಹಕರಿಗೆ ಭರ್ಜರಿ ಗಿಫ್ಟ್. ಔಷಧಿ, ವಿಮೆ, ಆಹಾರ ಪದಾರ್ಥಗಳು ಅಗ್ಗ ಆಗ್ತಾ ಇದೆ, ಕಡಿಮೆ ರೇಟಿಗೆ ಸಿಗುತ್ತೆ. ಪರಿಷ್ಕೃತ ಜಿ ಎಸ್ ಟಿಯಲ್ಲಿ ಸಿಗರೇಟ್ ಮಾತ್ರ ಬಾಯಿ ಸುಡುತ್ತೆ. ಸಿಗರೇಟ್ ರೇಟ್ ಇನ್ನೂ ಜಾಸ್ತಿ. ಯಾರೆಲ್ಲ ಸಿಗರೇಟ್ ಸೇದ್ತಿರೋ ನಿಮ್ಮ ಬಾಯಿ ಸುಡುತ್ತೆ, ಜೇಬಲ್ಲಿಟ್ಟರೆ ಜೇಬು ಸುಡುತ್ತೆ, ರೇಟ್ ಜಾಸ್ತಿ ಆಗುತ್ತೆ. ಈಗ ಚಿಕ್ಕ ಬ್ರೇಕ್ ಇರುತ್ತೆ. ಬ್ರೇಕ್ನ ನಂತರ ಪ್ರಧಾನಿ ಮೋದಿಯವರು ದೇಶವಾಸಿಗಳಿಗೆ ದಸರಾ ದೀಪಾವಳಿಯ ಬಂಪರ್ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ. ಬಡ ಮಧ್ಯಮ ವರ್ಗದವರಿಗೆ ಜಾಕ್ಪಾಟ್. ಇವತ್ತಿನಿಂದ ಪರಿಷ್ಕೃತ GST ದರ ಜಾರಿಗೆ ಬಂದಿದೆ. ಅದರಲ್ಲೂ ನಂದಿನಿ ಗ್ರಾಹಕರಿಗೆ ಭರ್ಜರಿ ಗಿಫ್ಟ್. ಔಷಧಿ, ವಿಮೆ, ಆಹಾರ ಪದಾರ್ಥಗಳು ಅಗ್ಗ ಆಗ್ತಾ ಇದೆ, ಕಡಿಮೆ ರೇಟಿಗೆ ಸಿಗುತ್ತೆ. ಪರಿಷ್ಕೃತ ಜಿ ಎಸ್ ಟಿಯಲ್ಲಿ ಸಿಗರೇಟ್ ಮಾತ್ರ ಬಾಯಿ ಸುಡುತ್ತೆ. ಸಿಗರೇಟ್ ರೇಟ್ ಇನ್ನೂ ಜಾಸ್ತಿ. ಯಾರೆಲ್ಲ ಸಿಗರೇಟ್ ಸೇದ್ತಿರೋ ನಿಮ್ಮ ಬಾಯಿ ಸುಡುತ್ತೆ, ಜೇಬಲ್ಲಿಟ್ಟರೆ ಜೇಬು ಸುಡುತ್ತೆ, ರೇಟ್ ಜಾಸ್ತಿ ಆಗುತ್ತೆ. ಈಗ ಚಿಕ್ಕ ಬ್ರೇಕ್ ಇರುತ್ತೆ. ಬ್ರೇಕ್ನ ನಂತರ ಪ್ರಧಾನಿ ಮೋದಿಯವರು ದೇಶವಾಸಿಗಳಿಗೆ ದಸರಾ ದೀಪಾವಳಿಯ ಬಂಪರ್ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ. ಬಡ ಮಧ್ಯಮ ವರ್ಗದವರಿಗೆ ಜಾಕ್ಪಾಟ್. ಇವತ್ತಿನಿಂದ ಪರಿಷ್ಕೃತ GST ದರ ಜಾರಿಗೆ ಬಂದಿದೆ. ಅದರಲ್ಲೂ ನಂದಿನಿ ಗ್ರಾಹಕರಿಗೆ ಭರ್ಜರಿ ಗಿಫ್ಟ್. ಔಷಧಿ, ವಿಮೆ, ಆಹಾರ ಪದಾರ್ಥಗಳು ಅಗ್ಗ ಆಗ್ತಾ ಇದೆ, ಕಡಿಮೆ ರೇಟಿಗೆ ಸಿಗುತ್ತೆ. ಪರಿಷ್ಕೃತ ಜಿ ಎಸ್ ಟಿಯಲ್ಲಿ ಸಿಗರೇಟ್ ಮಾತ್ರ ಬಾಯಿ ಸುಡುತ್ತೆ. ಸಿಗರೇಟ್ ರೇಟ್ ಇನ್ನೂ ಜಾಸ್ತಿ. ಯಾರೆಲ್ಲ ಸಿಗರೇಟ್ ಸೇದ್ತಿರೋ ನಿಮ್ಮ ಬಾಯಿ ಸುಡುತ್ತೆ, ಜೇಬಲ್ಲಿಟ್ಟರೆ ಜೇಬು ಸುಡುತ್ತೆ, ರೇಟ್ ಜಾಸ್ತಿ ಆಗುತ್ತೆ. ಈಗ ಚಿಕ್ಕ ಬ್ರೇಕ್ ಇರುತ್ತೆ. ಬ್ರೇಕ್ನ ನಂತರ ಪ್ರಧಾನಿ ಮೋದಿಯವರು ದೇಶವಾಸಿಗಳಿಗೆ ದಸರಾ ದೀಪಾವಳಿಯ ಬಂಪರ್ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ. ಬಡ ಮಧ್ಯಮ ವರ್ಗದವರಿಗೆ ಜಾಕ್ಪಾಟ್. ಇವತ್ತಿನಿಂದ ಪರಿಷ್ಕೃತ ಜಿ ಎಸ್ ಟಿ ದರ ಜಾರಿಗೆ ಬಂದಿದೆ. ಅದರಲ್ಲೂ ನಂದಿನಿ ಗ್ರಾಹಕರಿಗೆ ಭರ್ಜರಿ ಗಿಫ್ಟ್. ಔಷಧಿ, ವಿಮೆ, ಆಹಾರ ಪದಾರ್ಥಗಳು ಅಗ್ಗ ಆಗ್ತಾ ಇದೆ, ಕಡಿಮೆ ರೇಟಿಗೆ ಸಿಗುತ್ತೆ. ಪರಿಷ್ಕೃತ ಜಿ ಎಸ್ ಟಿಯಲ್ಲಿ ಸಿಗರೇಟ್ ಮಾತ್ರ ಬಾಯಿ ಸುಡುತ್ತೆ. ಸಿಗರೇಟ್ ರೇಟ್ ಇನ್ನೂ ಜಾಸ್ತಿ. ಯಾರೆಲ್ಲ ಸಿಗರೇಟ್ ಸೇದ್ತಿರೋ ನಿಮ್ಮ ಬಾಯಿ ಸುಡುತ್ತೆ, ಜೇಬಲ್ಲಿಟ್ಟರೆ ಜೇಬು ಸುಡುತ್ತೆ, ರೇಟ್ ಜಾಸ್ತಿ ಆಗುತ್ತೆ. ಈಗ ಚಿಕ್ಕ ಬ್ರೇಕ್ ಇರುತ್ತೆ. ಬ್ರೇಕ್ನ ನಂತರ ಪ್ರಧಾನಿ ಮೋದಿಯವರು ದೇಶವಾಸಿಗಳಿಗೆ ದಸರಾ ದೀಪಾವಳಿಯ ಬಂಪರ್ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ. ಬಡ ಮಧ್ಯಮ ವರ್ಗದವರಿಗೆ ಜಾಕ್ಪಾಟ್. ಇವತ್ತಿನಿಂದ ಪರಿಷ್ಕೃತ ಜಿ ಎಸ್ ಟಿ ದರ ಜಾರಿಗೆ ಬಂದಿದೆ. ಅದರಲ್ಲೂ ನಂದಿನಿ ಗ್ರಾಹಕರಿಗೆ ಭರ್ಜರಿ ಗಿಫ್ಟ್. ಔಷಧಿ, ವಿಮೆ, ಆಹಾರ ಪದಾರ್ಥಗಳು ಅಗ್ಗ ಆಗ್ತಾ ಇದೆ, ಕಡಿಮೆ.